ನಮಸ್ಕಾರ, welcome to Raghu education forum YouTube channel. For the very first time ಯಾರೆಲ್ಲ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಜಸ್ಟ್ ಒಂದು 4ರಿಂದ 5 ನಿಮಿಷ ಡ್ಯೂರೇಷನ್ ಇತ್ತು ಅಷ್ಟೇ. ನಾನು ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದೆ. ಸೊ B.Ed ಪದವಿಯನ್ನು ಮಾಡಿಕೊಂಡು ಯಾರೆಲ್ಲ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೋ ಅವರಿಗೆ ಬ್ರಿಡ್ಜ್ ಕೋರ್ಸ್ ಅಂತ ಏನು ಮಾಡಿದ್ದಾರೆ, 6 ತಿಂಗಳ ಒಂದು ಅವಧಿಯ ಒಂದು ಕೋರ್ಸ್, ಅದನ್ನು ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ನಿಯಮವನ್ನು ಈಗ ಸುಪ್ರೀಂ ಕೋರ್ಟ್ ಜಾರಿ ಮಾಡಿದೆ ಅಂತ ಹೇಳಿದ್ದೆ. ಬಟ್ ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂತಲೂ ಕೂಡ ನೆನ್ನೆ ಕ್ಲಿಯರ್ ಕಟ್ ಆಗಿ ಹೇಳಿದೆ. ಸೊ ಪ್ರಾಬ್ಲಮ್ ಏನಾಗುತ್ತೆ, ಯಾವುದೇ ಕಾರಣಕ್ಕೂ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಸ್ಕಿಪ್ ಮಾಡದೆ ನೋಡ್ತು ಅಂದರೆ ನೀವು ಯಾವುದೇ ಗೊಂದಲಕ್ಕೆ ಒಳಗಾಗಲ್ಲ. ಸೊ ಅದೇನೇ ಇರಲಿ, ಮತ್ತೊಂದ್ಸಲ ಕ್ಲಾರಿಫಿಕೇಶನ್ ಕೊಡ್ತೀನಿ, ಏನು ತೊಂದರೆ ಇಲ್ಲ. ಸೊ ದಯಮಾಡಿ ಕ್ಲಿಯರ್ ಕಟ್ ಆಗಿ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ಇದು ಯಾರಿಗೆ ಅನ್ವಯ ಆಗುತ್ತೆ, ಯಾರು ಮಾಡಬೇಕು ಈ ಬ್ರಿಡ್ಜ್ ಕೋರ್ಸನ್ನ ಎಲ್ಲ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, ಇಲ್ಲಿದೆ ಈಗ ಈ ಒಂದು ಬ್ರಿಡ್ಜ್ ಕೋರ್ಸ್ ಅಂತ ನಾವೇನು ಕರಿತೀವಿ, 6 ತಿಂಗಳ ಒಂದು ಕೋರ್ಸನ್ನ, ಇದನ್ನ ಪ್ರಿಪೇರ್ ಮಾಡೋದು NCTE ಅವರು. ಏನು NCTE ಅಂದ್ರೆ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಅಂತ ಹೇಳ್ತಾ ಇದ್ದಾನೆ NCTE ಅನ್ನು ಅವ್ರು ಪ್ರಿಪೇರ್ ಮಾಡುವಂಥದ್ದು. ಸೊ ಯಾರೆಲ್ಲ ಮಾಡೋದಿಲ್ವೋ ಇದನ್ನ ಕೋರ್ಸು ಅಥವಾ ಯಾರೆಲ್ಲ ಮಾಡಿಲ್ವೋ ಅವರ ನೇಮಕಾತಿಯನ್ನೇ ಅಮಾನ್ಯ ಮಾಡ್ತೀವಿ ಅಂತ ಈಗ ಸುಪ್ರೀಂ ಕೋರ್ಟ್ ಹೇಳಿದೆ ಈಗ. ಸೊ ಯಾರಿಗೆ ಅನ್ವಯ ಆಗುತ್ತೆ ಇನ್ನೊಂದ್ಸಲ ಹೇಳೋಣ. ಈಗ ನೋಡಿ, ಇಲ್ಲಿಂದ ನಾನು ಆರಂಭ ಮಾಡ್ತೀನಿ. ಈಗ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ August 11, 2023, that is very important, ಅರ್ಥ ಮಾಡ್ಕೊಳ್ಳಿ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಆಗಸ್ಟ್ 11, 2023ರ ಮೊದಲು ಅಂತ, ಅದಕ್ಕಿಂತ ಮೊದಲು ಅದಕ್ಕಿಂತ ನಂತರದವರಿಗೆ ಇದು ಅಪ್ಲಿಕೇಬಲ್ ಆಗಲ್ಲ. ಆಗಸ್ಟ್ 11, 2023ರ ಮೊದಲು ನೇಮಕಗೊಂಡ B.Ed ಪದವಿ ಪಡೆದವರಿಗೆ 6 ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನ ಸಿದ್ಧಪಡಿಸಲಾಗಿದೆ. ಯಾರು ಪ್ರಿಪೇರ್ ಮಾಡಿರೋದು? NCTE ಅವರು. ಈಗಾಗಲೇ ಹೇಳಿದೀನಿ, ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಏನ್ ಮಾಡಿತ್ತು, B.Ed ಪದವಿ ಪಡೆದವರು 6 ತಿಂಗಳ ಬ್ರಿಡ್ಜ್ ಕೋರ್ಸ್ ಮಾಡಿಕೊಳ್ಳಬೇಕೆಂದು ಆದೇಶವನ್ನು ಮಾಡಿತ್ತು. ಸೊ ಲಾಸ್ಟ್ ಇಯರ್ ಏನ್ ಮಾಡಿತ್ತು ಸುಪ್ರೀಂ ಕೋರ್ಟು, ಸೊ ಯಾರೆಲ್ಲ ಈ B.Ed ನ ಮಾಡ್ಕೊಂಡು ಟೀಚರ್ಸ್ ಆಗಿ ಕೆಲಸವನ್ನ ತಗೊಂಡಿದ್ದಾರೋ, ಸರ್ವಿಸ್ ಮಾಡ್ತಾ ಇದ್ದಾರೋ ಅವ್ರಿಗೆ, ಅಂದ್ರೆ 2023ಕ್ಕಿಂತ ಮುಂಚೆ ಯಾರೆಲ್ಲ ಅಪಾಯಿಂಟ್ ಆಗಿದ್ರು ಅವ್ರು ಯಾರು ಮಾಡಿಲ್ವೋ ಈ 6 ತಿಂಗಳ ಒಂದು ಕೋರ್ಸನ್ನ ಅದನ್ನ ಇಮಿಡಿಯೇಟ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ತೀರ್ಪನ್ನು ಅದು ಪ್ರಕಟ ಮಾಡಿತ್ತು ಅದು. ಸೊ ಈ ಕೋರ್ಸನ್ನ ತಯಾರು ಮಾಡಲಿಕ್ಕೆ 1 ವರ್ಷದ ಕಾಲಾವಕಾಶವನ್ನ ನೀಡಲಾಗಿತ್ತು ಮತ್ತು ಅದು ಪೂರ್ಣಗೊಳ್ಳುವ ಮೊದಲೇ NCTE ಅವರು ಏನ್ ಮಾಡಿದ್ರು, 6 ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನ ಸಿದ್ಧಪಡಿಸಿದೆ. ಸೊ ಇಡೀ 1 ಇಯರ್ ಟರ್ಮ್ ಅನ್ನ ಅವ್ರು ಕೊಟ್ಟಿದ್ರು ಇಡೀ ಕೋರ್ಸ್ ಅನ್ನ ಅದು ಪ್ರಿಪೇರ್ ಮಾಡ್ಲಿಕ್ಕೆ. ಇದಲ್ಲದೆ ದೇಶದ ಇತರ ರಾಜ್ಯಗಳಲ್ಲಿನ ಇದೇ ರೀತಿಯ ಪ್ರಕರಣಗಳನ್ನ ಸಹ ಸುಪ್ರೀಂ ಕೋರ್ಟ್ ಈ ಆದೇಶದ ಅಡಿಯಲ್ಲಿ ಇತ್ಯರ್ಥಪಡಿಸುತ್ತದೆ ಅಂತ. ಸೊ ಏನು ಒಂದು ಆದೇಶವನ್ನ ಮಾಡಿದ್ದಾರೆ, not only our state, so ಬೇರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಯಾರು ಮಾಡ್ಕೊಂಡಿಲ್ವೋ ಅವ್ರು ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ತೀರ್ಪನ್ನ ಇವರು ಏನೊಂದು ರೂಲ್ ಮಾಡಿದ್ರೆ ಕೋರ್ಟ್ ಏನ್ ಹೇಳಿದೆ ಈಗ ಅದರ ಒಂದು ಅಂಡರಲ್ಲೇ ಅದು ಮಾಡುವಂಥದ್ದು. ನೋಡಿ, ಇಲ್ಲಿ ಹೇಳ್ತಾರೆ ಈಗ ರೈಟ್ ಸೈಡ್ ಅಲ್ಲಿ ಕೋರ್ಸ್ ಅನ್ನ ಕಡ್ಡಾಯ ಮಾಡದಿದ್ರೆ ನೇಮಕಾತಿಯನ್ನ ಅಮಾನ್ಯ ಮಾಡಲಾಗುತ್ತೆ ಅಂತ. ನೋಡಿ, ಇಲ್ಲಿ ಹೇಳ್ತಾರೆ ಈಗ B.Ed ಪದವಿ ಪಡೆದ ಶಿಕ್ಷಕರು ನಿಗದಿತ ಸಮಯದ ಮಿತಿಯೊಳಗೆ ಬ್ರಿಡ್ಜ್ ಕೋರ್ಸ್ ಅನ್ನ ಪೂರ್ಣಗೊಳಿಸಬೇಕಾಗುತ್ತೆ ಅಂತ. ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ, ಅಷ್ಟೊಳಗಡೆ ಮಾಡ್ಕೊಳ್ಬೇಕಾಗತ್ತೆ.
ಈ ಕೋರ್ಸನ್ನು ಯಾವುದೇ ಶಿಕ್ಷಕರು ಪೂರ್ಣಗೊಳಿಸದಿದ್ದರೆ ಅವರ ನೇಮಕಾತಿಯನ್ನು ಸಹ ರದ್ದುಗೊಳಿಸಬಹುದು. ಈಗಲೂ ಒಂದು ಅವಕಾಶವನ್ನು ಮಾಡಿದ್ದಾರೆ. 2023ಕ್ಕಿಂತ ಮುಂಚೆ, ಆಗಸ್ಟ್ 11 2023ಕ್ಕಿಂತ ಮುಂಚೆ ಯಾರೆಲ್ಲ B.Ed ಪದವಿಯನ್ನು ಮಾಡಿಕೊಂಡು ಟೀಚರ್ಸ್ ಆಗಿ ನೇಮಕ ಆಗಿದ್ದಾರೋ ಅವರೆಲ್ಲ ಇನ್ ಕೇಸ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ, 6 ತಿಂಗಳ ಕೋರ್ಸನ್ನು ನೀವು ಮಾಡ್ಕೊಳ್ಳಿ ಅಂತ. ಸೊ ಇದು ಏನಕ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಗುಣಮಟ್ಟದ ಬೋಧನೆಯನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಸ್ಕೂಲಲ್ಲಿ ಪರಿಣಾಮಕಾರಿ ಬೋಧನಾ ವಿಧಾನಗಳನ್ನ ಜಾರಿಗೆ ತರಲಿಕ್ಕೆ, ಆ ಬೋಧನಾ ಸಾಮರ್ಥ್ಯವನ್ನ, ಅದರ ಇಂಪಾರ್ಟೆನ್ಸನ್ನ ಮಕ್ಕಳಿಗೆ ಪ್ರೊವೈಡ್ ಮಾಡಲಿಕ್ಕೆ. ಸೊ ಓವರ್ ಆಗಿ ಹೇಳಬೇಕು ಅಂದ್ರೆ ಒಂದು ಕ್ವಾಲಿಟಿ ಎಜುಕೇಶನ್ ಅಥವಾ ಒಂದು ಕ್ವಾಲಿಟಿ ಟೀಚಿಂಗ್ ಅನ್ನು ಪ್ರೊವೈಡ್ ಮಾಡಲಿಕ್ಕೋಸ್ಕರ ಈ 6 ತಿಂಗಳ ಅವಧಿಯ ಕೋರ್ಸನ್ನು ಪ್ರಿಪೇರ್ ಮಾಡಿದ್ದು NCT ಅವರು. ಅದನ್ನ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ರೂಲ್ನ ಅವ್ರು ಮಾಡಿದ್ದು ಅದನ್ನ. ಸೊ ಈಗ B.Ed ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದು ಅನ್ವಯ ಆಗಲ್ಲ. ಸೊ ಮುಂದಿನ ನೇಮಕಾತಿಗಳಲ್ಲಿ ಹೇಳ್ಬೋದು, ಬಟ್ ಅದ್ರ ಬಗ್ಗೆ ಕೂಡ ಯಾವುದೇ ರೀತಿಯ ಇನ್ನೂ ಅಫಿಷಿಯಲ್ ಇನ್ಫಾರ್ಮೇಶನ್ಸ್ ಬಂದಿಲ್ಲ ಅಲ್ಲಿ. ನೆಕ್ಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡಿದಾಗ ಬೇಕಾದ್ರೆ ಹೇಳ್ತಕ್ಕಂಥ ಚಾನ್ಸಸ್ ಇದ್ರೂ ಇರ್ಬೋದು, ಇಲ್ಲದೇ ಇರ್ಬೋದು. ಅದೆಲ್ಲ ಲೆಫ್ಟ್ ಟು ಡಿಪಾರ್ಟ್ಮೆಂಟ್, ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರೇ ನೆಕ್ಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡಿದಾಗ ಅಲ್ಲಿ ಯಾರೆಲ್ಲ B.Ed ಮಾಡಿಕೊಂಡು, TETಯನ್ನು ಮಾಡಿಕೊಂಡು, GPT ಮಾಡಿಕೊಂಡು ಟೀಚರ್ಸ್ ಆಗಿ ಅಪಾಯಿಂಟ್ ಆಗ್ತಾರೋ ಅವರಿಗೆಲ್ಲ 6 ತಿಂಗಳ ಕೋರ್ಸನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತಂತು ಅಂದರೆ ಅವಾಗ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಹೊಸದಾಗಿ ಈಗ ಮುಂದೆ ಕೆಲಸ ತಗೊಳ್ಳೋರಿಗೆ ಕ್ಲಾರಿಟಿ ಇಲ್ಲ, ಅದು ಡಿಪಾರ್ಟ್ಮೆಂಟ್ ಕೊಡಬೇಕು. ಇದು ಹೇಳಿರುವಂಥದ್ದು ಆಗಸ್ಟ್ 11 2023ಕ್ಕಿಂತ ಮುಂಚೆ ಯಾರೆಲ್ಲ B.Ed ಮಾಡ್ಕೊಂಡು ಟೀಚರ್ಸ್ ಆಗಿದ್ರು ಅವರು ಇಲ್ಲಿ ಮಾಡ್ಕೊಳ್ಬೇಕು ಅಂತ. ಅಂದ್ರೆ ಯಾರು ಮಾಡಿಲ್ಲ ಅವ್ರು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇನ್ ಕೇಸ್ ಮಾಡಲಿಲ್ಲ ಅಂದ್ರೆ ನಾವು ನೇಮಕಾತಿಯನ್ನೇ ನಾವು ಅಮಾನ್ಯ ಮಾಡ್ತೀವಿ ಅಂತ ಅವರು ಇಲ್ಲಿ ಹೇಳಿರುವಂಥದ್ದು. ನೋಡಿ, ಇಲ್ಲೊಂದು ಹೇಳಿದಾರೆ ಈಗ ಇಲ್ಲಿ. ಸೊ ಮುಂದುವರೆದಂತೆ ನೋಡಿ ಇಲ್ಲಿದೆ ಈಗ, ಸುಪ್ರೀಂ ಕೋರ್ಟ್ನಲ್ಲಿ ಶಿಕ್ಷಕರ ಪರವಾಗಿ ಹೋರಾಡುತ್ತಿರತಕ್ಕಂಥ ವಕೀಲರ ಪ್ರಕಾರ ಕೋರ್ಸ್ ರಚನೆಯಾದ ನಂತರ ಸುಮಾರು 69,000 ಶಿಕ್ಷಕರ ನೇಮಕಾತಿಯಲ್ಲಿ ಆಯ್ಕೆಯಾದ 35,000 ಶಿಕ್ಷಕರು ಸಹ ಈ ಕೋರ್ಸನ್ನ ಮಾಡಬೇಕಾಗತ್ತೆ ಅಂತ. ಅದರಲ್ಲಿ 50% ಆಫ್ ಟೀಚರ್ಸು ಆ ಕೋರ್ಸ್ ಮಾಡ್ಕೊಂಡಿರೋ ಅವಾಗ ಆ ಟೈಮಲ್ಲಿ. ಇನ್ನು ರಿಮೈನಿಂಗ್ 50% ಆಫ್ ಟೀಚರ್ಸು ಮಾಡಿರಲಿಲ್ಲ, ಅವ್ರು ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಪ್ರೊವೈಡ್ ಮಾಡಿರುವಂಥದ್ದು. So last year Supreme Court ಮಾಡಿತ್ತು, ಈಗ ಮತ್ತೊಂದ್ಸಲ ಹೇಳ್ತಾ ಇದ್ದಾರೆ ಯಾರು ಮಾಡಿಲ್ವೋ ಮಾಡ್ಕೊಳ್ಳೋಕೆ ಹೇಳಿ, ಇಲ್ಲ ಅಂದ್ರೆ ನಾವು ಸ್ಟ್ರಿಕ್ಟಾಗಿ ಆಕ್ಷನ್ ಮಾಡಬೇಕಾಗತ್ತೆ ಅಂತ. ಸೊ ಅದನ್ನ ಇಲ್ಲಿ ಹೇಳಿರುವಂಥದ್ದು. ನೋಡಿ ಇಲ್ಲಿ ಮುಂದೆ ಹೇಳ್ತಾರೆ ಇಲ್ಲಿ. ಸೊ ಆ ಸಮಯದಲ್ಲಿ ಶಿಕ್ಷಕರಿಗೆ 6 ತಿಂಗಳ ತರಬೇತಿ ನೀಡಲಾಗ್ತಾ ಇತ್ತು. B.Ed ಪದವಿ ಹೊಂದಿರುವ ಶಿಕ್ಷಕರು ಪರಿಣಾಮಕಾರಿ ಬೋಧನಾ ವಿಧಾನಗಳು ಮತ್ತು ಶಿಕ್ಷಣ ನೀತಿಯ ಬಗ್ಗೆ ಮಾಹಿತಿಯನ್ನು ಪಡೆಯಲು ಸಾಧ್ಯವಾಗುವಂತೆ ಸೊ ಈ ಹೊಸ ಕೋರ್ಸನ್ನು ಪ್ರಸ್ತುತ ಮತ್ತು ಭವಿಷ್ಯದ ಮಾನದಂಡಗಳಿಗೆ ಅನುಗುಣವಾಗಿ ಸಿದ್ಧಪಡಿಸಲಾಗುವುದು. ಇದು ಮೇನ್ ಕಂಟೆಂಟ್ ಇರುವಂಥದ್ದು. ಈ ಒಂದು ಏನು ಸುದ್ದಿ ಬಂದಿತ್ತು ಇದು, ಸೊ ನಿನ್ನೆ ಮೊನ್ನೆಯಿಂದ ಅದರ ಒಂದು ಸಾರ ಇದು. ಸೊ ನಿಮಗೆ ಡೌಟ್ ಇರೋದೇನೋ, ಈಗ B.Ed ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಇದು ಮಾಡಬೇಕಾ ಅಂತ. ಸೊ ಮುಂದೆ ನಾವು ನೆಕ್ಸ್ಟು ಅಪಾಯಿಂಟ್ ಆದರೆ ಮಾಡಬೇಕಾ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟು ನೀವು TETಯಲ್ಲಿ ಕ್ಲಿಯರ್ ಮಾಡಿಕೊಂಡು GPT exam ಬರೆದು ಅಲ್ಲಿ ಸಕ್ಸಸ್ ಆಗಿ ಲಿಸ್ಟಲ್ಲಿ ಅನೌನ್ಸ್ ಆಗಿ ನೀವು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಕೊಂಡು ಅದು ನೆಕ್ಸ್ಟ್ ಎಜುಕೇಷನ್ ಡಿಪಾರ್ಟ್ಮೆಂಟ್ರು ಹೇಳ್ತಾರೆ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಸುದ್ದಿ ಏನಪ್ಪ ಅಂದರೆ, ಆಗಸ್ಟ್ 11 2023ಕ್ಕಿಂತ ಮುಂಚೆ ಯಾರೆಲ್ಲ B.Ed ಮಾಡಿಕೊಂಡು ಟೀಚರ್ಸ್ ಆಗಿ ಸರ್ವೀಸನ್ನು ಮಾಡ್ತಾ ಇದ್ದಾರೆ ಅವರೇನಾದರೂ ಈ 6 ತಿಂಗಳ ಅವಧಿಯ ಕೋರ್ಸನ್ನು ಮಾಡದೇ ಇದ್ದರೆ ಅವ್ರು ಮಾಡ್ಕೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇನ್ ಕೇಸ್ ಮಾಡಲಿಲ್ಲ ಅಂದರೆ ಅವರ ನೇಮಕಾತಿಯನ್ನು ನಾವು ಅಮಾನ್ಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಪ್ರಸ್ತುತ ಇರತಕ್ಕಂಥ ಟೀಚರ್ಸ್ಗೆ ಇದು ಅನ್ವಯ ಆಗಲ್ಲ. ಇನ್ ಕೇಸ್ ಅನ್ವಯ ಆಗೋ ಥರ ಇದ್ದಿದ್ರೆ ಈಗ ಆಲ್ರೆಡಿ ಅವರು ಎಜುಕೇಷನ್ ಡಿಪಾರ್ಟ್ಮೆಂಟ್ ಸರ್ಕ್ಯುಲರ್ ಹಾಕ್ಬಿಡ್ಬೇಕಿತ್ತು, ಇಲ್ಲ ಅಂದರೆ ಅವರು ಕೋರ್ಟೇ ಆದೇಶ ಮಾಡಬೇಕಿತ್ತು. ಈಗ ಹೊಸದಾಗಿ ಅಪಾಯಿಂಟ್ ಆಗಿರೋರು ಕೂಡ ನೀವು ಈ 6 ತಿಂಗಳ ಅವಧಿಯ ಕೋರ್ಸನ್ನ ಮಾಡ್ಕೊಳ್ಳಿ ಅಂತ. ಸೊ ಆಲ್ಮೋಸ್ಟ್ ಈಗ ನಿಮಗೆಲ್ಲ ಈ ಮಾಹಿತಿಯ ಸಾರ ಪರಿಪೂರ್ಣವಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದರಿಂದ ಆಚೆಗೆ ಇನ್ ಕೇಸ್ ಏನಾದರೂ ಮತ್ತೆ ಡೌಟ್ಸ್ ಇದ್ದರೆ ದಯಮಾಡಿ ನಂಗೆ ಕಮೆಂಟ್ಸ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಆಮೇಲೆ ಇನ್ನೊಂದು ನೆನ್ನೆ ಕೇಳಿದ್ರು, ಈ TET ಮಾಡ್ತಿರೋರು ಕೂಡ ಮಾಡಬೇಕಾ ಅಂತ. ಸೊ ಸಾರಿ, ಈಗ ಗೆಸ್ಟ್ ಟೀಚರ್ಸ್ ಆಗಿರೋರು ಏನಾದರೂ ಈ ಕೋರ್ಸನ್ನು ಮಾಡಬೇಕಾ ಅಂತ ಕೇಳಿದರು. ಗೆಸ್ಟ್ ಟೀಚರ್ಸ್ಗೂ ಈ ಕೋರ್ಸ್ಗೆ ಏನು ಸಂಬಂಧ ಇಲ್ಲ, ಅದು ಅಪಾಯಿಂಟೆಡ್ ಟೀಚರ್ಸ್ಗೆ ಮಾತ್ರ ಸಂಬಂಧಪಟ್ಟಿದ್ದು. ಅದು ಕೂಡ ಈಗ ಪ್ರೆಸೆಂಟ್ ಅಪಾಯಿಂಟೆಡ್ ಟೀಚರ್ಸ್ ಅಲ್ಲ, ಇದು ಆಗಸ್ಟ್ 11 2023ಕ್ಕಿಂತ ಮುಂಚೆ ಯಾರೆಲ್ಲ ನೇಮಕಾತಿಯನ್ನು ಆಗಿದ್ರು, ನೇಮಕ ಆಗಿದ್ರು ಅವರಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಅಷ್ಟೇ. ಸೊ ಕನ್ಫ್ಯೂಸ್ ಆಗಬೇಡಿ. ಸೊ ಇನ್ ಕೇಸ್ ಡೌಟ್ಸ್ ಆದರೆ ದಯಮಾಡಿ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. Thank you so much.